Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾನಿವತ್ತು ಇವತ್ತಿನ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆಯ ತನಕನೂ ನೋಡಿ. ನಿಮ್ಗೆ ಏನಾದರೂ ಕಮೆಂಟ್ ಮಾಡಬೇಕು, ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನಿವತ್ತು ಸೋಂಬೇರಿತನ, ಸೋಮಾರಿತನವನ್ನು ಯಾವ ರೀತಿ ನಾವು ಕಡಿಮೆ ಮಾಡಿಕೊಂಡು ನಮ್ಮನ್ನು ನಾವು ಕೆಲಸದಲ್ಲಿ ತೊಡಗಿಸ್ಕೊಳ್ಳೋದಾಗಿರ್ಬೋದು, ತುಂಬ ಆ್ಯಕ್ಟಿವ್ ಆಗಿ ಲೈಫ್ನ ಲೀಡ್ ಮಾಡೋದಾಗಿರ್ಬೋದು, ಇಡೀ ದಿನನ ನಾವು ಯಾವ ರೀತಿ ವೇಸ್ಟ್ ಮಾಡ್ದೇ ಒಂದು ಪ್ರೊಡಕ್ಟಿವ್ ಆಗಿ ಕಳೆಯೋದಾಗಿರ್ಬೋದು, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದಿಷ್ಟು ಪಾಯಿಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದರಲ್ಲಿ ಮೊದಲನೇದಾಗಿ ಏನು ಅಂತ ಅಂದರೆ, ಫಸ್ಟು ನೀವು ಥಿಂಕ್ ಮಾಡಿ, ಒಬ್ಬರೇ ಕೂತಿದ್ದಾಗ ಆಗಿರ್ಬೋದು, ಒಂದ್ಸಲ ಯೋಚನೆ ಮಾಡಿ ನೋಡಿ, ನಾನು ಯಾಕೆ ಇಷ್ಟೊಂದು ಟೈಮ್ ವೇಸ್ಟ್ ಮಾಡ್ತಿದ್ದೀನಿ ಅಂದರೆ ಇಡೀ ದಿನನ ನಾನು ಸರಿಯಾಗಿ ಬಳಸ್ಕೋತಾ ಇದ್ದೀನ, ಇಡೀ ದಿನನ ನಾನು ಚೆನ್ನಾಗಿ ಯುಟಿಲೈಸ್ ಮಾಡ್ಕೋತಾ ಇದ್ದೀನ ಅನ್ನೋದ್ರ ಬಗ್ಗೆ ಒಂದ್ಸಲ ಕೂತ್ಕೊಂಡು ಯೋಚನೆ ಮಾಡಿ. ನನಗೇನಾದರೂ ಆರೋಗ್ಯದಲ್ಲಿ ತೊಂದರೆ ಇದೆಯಾ? ಏನೂ ಇಲ್ಲ, ನಾನು ತುಂಬ ಆರೋಗ್ಯವಾಗಿದ್ದೀನಿ, ಚೆನ್ನಾಗಿದ್ದೀನಿ, ಆದರೂ ಕೂಡ ಒಂದು Laziness ಇಂದ ಯಾಕಿದ್ದೀನಿ, ಆ್ಯಕ್ಟಿವ್ ಆಗಿ ಲೈಫ್ನ ಲೀಡ್ ಮಾಡೋ ಬದಲು ಈ ರೀತಿ ಟೈಮ್ನ ಯಾಕೆ ವೇಸ್ಟ್ ಮಾಡ್ತಿದ್ದೀನಿ? ಇವಾಗ ಏನಾದರೂ ಪ್ರಾಬ್ಲಮ್ ಇದೆ, ಆರೋಗ್ಯದಲ್ಲಿ ಪ್ರಾಬ್ಲಮ್ ಇದೆ, ಹುಷಾರಿಲ್ಲ ಅಂದಾಗ ರೆಸ್ಟ್ ಅನ್ನೋದು ತುಂಬ ಮುಖ್ಯ. ನಾವು ರೆಸ್ಟ್ ಮಾಡಿನೇ ರೆಸ್ಟ್ ಮಾಡಿನೇ ನಮ್ಮ ಲೈಫ್ನ ಹಾಳು ಮಾಡ್ಕೊಬಿಟ್ರೆ, ನಾವು ಕೆಲಸ ಮಾಡಿದ್ದೀವಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಮನಸ್ಸಲ್ಲಿ ಇರಬೇಕಲ್ವಾ? ತುಂಬ ಚೆನ್ನಾಗಿ ನಾನು ಕೆಲಸನ ಮಾಡಿದ್ದೀನಿ, ಇವತ್ತಿನ ದಿನ ತುಂಬ ಚೆನ್ನಾಗಿ ಕೆಲಸನ ಮಾಡಿದ್ದೀನಿ, ಯಾವುದೇ ರೀತಿ ಟೈಮ್ನ ವೇಸ್ಟ್ ಮಾಡಿದ್ದಿಲ್ಲ ಅನ್ನೋ ರೀತಿ ಒಂದು ಮನಸ್ಸಿಗೆ ಖುಷಿ ಅನ್ನೋದು ಇರಲೇಬೇಕಲ್ವಾ? ತುಂಬ ರೆಸ್ಟ್ ಮಾಡೋದಾಗಿರ್ಬೋದು, ಜಾಸ್ತಿ ನಿದ್ದೆ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಆದಾಗಲೇ ನಮಗೆ ಸೋಂಬೇರಿತನ ಅನ್ನೋದು ಬಂದ್ಬಿಡುತ್ತೆ. ಇಡೀ ದಿನದಲ್ಲಿ ಟ್ವೆಂಟಿ ಫೋರ್ ಅವರ್ಸು ಟೈಮ್ ಇದೆ ಅಂತ ಅಂದಾಗ ಅದನ್ನು ಮೂರು ಪಾರ್ಟಾಗಿ ಡಿವೈಡ್ ಮಾಡ್ಕೊಳ್ಳಿ. ಏಯ್ಟ್ ಅವರ್ಸ್ ನಾವು ಕರೆಕ್ಟಾಗಿ ನಿದ್ದೆ ಮಾಡಬೇಕು, ಮತ್ತು ಏಯ್ಟ್ ಅವರ್ಸು ನಮ್ಮ ಕೆಲಸನ ಮಾಡಬೇಕು, ನಮ್ದು ಏನು ಕೆಲಸ ಇದೆ ಅದನ್ನು ಮಾಡ್ಕೋಬೇಕು. ಇನ್ನು ಏಯ್ಟ್ ಅವರ್ಸು ನಮಗೆ ಅಂತ ಟೈಮ್ನ ಕೊಡ್ಕೋಬೇಕು ಅಂತ ಅಂದರೆ ಎಕ್ಸ್ಟ್ರಾ ಮನೆ ಕೆಲಸ ಆಗಿರ್ಬೋದು, ಮಕ್ಕಳು ನೋಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ನಮಗೆ ಏನು ಇಷ್ಟನೋ ಅದರಲ್ಲಿ ನಮ್ಮನ್ನು ನಾವು ಅದರಲ್ಲಿ ತೊಡಗಿಸ್ಕೊಳ್ಳೋದಾಗಿರ್ಬೋದು. ಈ ರೀತಿ ಮೂರು ಪಾರ್ಟಾಗಿ ಡಿವೈಡ್ ಮಾಡ್ಕೊಳ್ಳಿ. ನಮ್ಗೆ ಯಾವುದೇ ರೀತಿ ಸೋಂಬೇರಿತನ ಅನ್ನೋದು ಬರೋದಿಲ್ಲ. ತುಂಬ ಆ್ಯಕ್ಟಿವ್ ಆಗಿ ನಾವು ಕೆಲಸನೂ ಕೂಡ ಮಾಡ್ಕೋಬೋದು. ಅಂದರೆ ಈ ರೀತಿ ಟೈಮಿಂಗ್ಸು ನಾವು ಏಯ್ಟ್ ಅವರ್ಸ್ ನಿದ್ದೆ ಮಾಡಬೇಕು ಅಂತ ಅಂದರೆ ಒಂದು ಹತ್ತು ಅವರ್ಸ್ ನಿದ್ದೆ ಮಾಡಿಬಿಡೋದು, ಎಕ್ಸ್ಟ್ರಾ ಟೂ ಅವರ್ಸ್ ವೇಸ್ಟ್ ಮಾಡಿಬಿಡೋದು, ಈ ರೀತಿ ಎಲ್ಲ ನಾವು ವೇಸ್ಟ್ ಮಾಡಿದಾಗಲೇ ನಾವು ತುಂಬ ಒಂದು Laziness ಅನ್ನೋದು ನಮಗೆ ಬಂದುಬಿಡುತ್ತೆ. ಈ ರೀತಿ ಪಾರ್ಟ್ ಮಾಡಿಕೊಂಡು ಈ ರೀತಿ ಒಂದು ಏಯ್ಟ್ ಅವರ್ಸ್ ಕರೆಕ್ಟಾಗಿ ನಿದ್ದೆ ಮಾಡ್ತಿದ್ದಾನೆ. ಏಯ್ಟ್ ಅವರ್ಸ್ಗಿಂತ ಒಂದು ಸಿಕ್ಸ್ ಸೆವೆನ್ ಅವರ್ಸ್ ನಿದ್ದೆ ಮಾಡಿದ್ರೆ ಸಾಕು. ಹೊರ್ಗಡೆ ಎಲ್ಲೂ ಹೋಗಿ ಕೆಲಸ ಮಾಡ್ತಿಲ್ಲ, ಮನೇಲೇ ಇದ್ದೀವಿ ಅಂತ ಅಂದಾಗ ನಮಗೆಷ್ಟು ನಾವು ದಣ್ದಿದ್ದೀವಿ ಅಷ್ಟು ಕೂಡ ನಿದ್ದೆ ಅವಶ್ಯಕತೆ. ನಾವು ಏನೋ ಮನೇಲೇ ಕೆಲಸ ಮಾಡ್ತಿದ್ದೀವಿ ಅಂದಾಗ ಅಷ್ಟು ಓಡಾಡಿಲ್ಲ ಅಂದಾಗ ಒಂದು ಸಿಕ್ಸ್ ಅವರ್ಸ್ ಸೆವೆನ್ ಅವರ್ಸ್ ನಿದ್ದೆ ಮಾಡಿದ್ರೆ ಸಾಕು. ಅಷ್ಟು ಅತಿಯಾದ ನಿದ್ದೆನೂ ಕೂಡ ಒಳ್ಳೇದಲ್ಲ ಅಲ್ವಾ? ಜಾಸ್ತಿ ನಿದ್ದೆ ಮಾಡಿದ್ರು ಮಾಡಿದ್ರು ಒಂದು ರೀತಿ ಮಂದ ಆಗಿಬಿಡ್ತಾರೆ. ಅಷ್ಟು ನಿದ್ದೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಇದು ಮೊದಲನೇ ಪಾಯಿಂಟು. ಇಡೀ ದಿನನ ನಾವು ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟು ಸೆಕೆಂಡ್ ಪಾಯಿಂಟ್ ನೋಡೋದಾದರೆ, ನಾವೊಂದು ಗೋಲ್ ಅನ್ನೋದನ್ನು ಇಟ್ಕೋಬೇಕು. ಗೋಲ್ ಅಂದರೆ ಏನು ಗೊತ್ತಾ? ನೆಕ್ಸ್ಟು ನಾವು ನಾಳೆ ಏನು ಪ್ಲ್ಯಾನಿಂಗು, ಏನು ಮಾಡಬೇಕು, ನಾಳೆ ಏನು ಇದು ಕೆಲಸನ ಮುಗಿಸ್ಕೋಬೇಕು ಅಂತ ಅಟ್ಲೀಸ್ಟ್ ಬರ್ದಾದರೂ ಇಟ್ಕೊಂಡಾಗ, ಅದನ್ನು ತೆಗೆದು ನೋಡಿದಾಗ ಸುಮ್ಮನೆ ಬರೆದಿಟ್ಕೊಂಡಿದ್ದೀನಲ್ಲ, ಅದನ್ನು ಇವಾಗ ಒಂದು ಪ್ಲ್ಯಾನಿಂಗ್ ಮಾಡಿದ್ದೀವಿ ಅಂದಾಗ ಪ್ಲ್ಯಾನಿಂಗ್ ಪ್ಲಸ್ ಆ್ಯಕ್ಷನ್ ಮಾಡಿ ಆ್ಯಕ್ಷನ್ ತಗೋಬೇಕು, ಆ ಕೆಲಸನ ನಾವು ಸ್ಟಾರ್ಟ್ ಮಾಡಬೇಕು. ಆವಾಗಲೇ ಒಂದು ಗುಡ್ ರಿಸಲ್ಟ್ ಅನ್ನೋದು ಸಿಗುತ್ತೆ. Planning plus action is equal to good result. ಒಂದು ಒಳ್ಳೆ ರಿಸಲ್ಟೇ ಬಂದು ಬಂದು ಬಂದೇ ಬಿಡುತ್ತೆ. ನಾವು ಯಾವಾಗ ಪ್ಲ್ಯಾನಿಂಗ್ ಮಾಡಿ ನಮ್ಮ ಕೆಲಸನ ಸ್ಟಾರ್ಟ್ ಮಾಡ್ಕೋತೀವಿ ತುಂಬ ಬೆಸ್ಟು. ಯಾವುದೇ ರೀತಿ ಫೇಲ್ ಆಗುವಂಥ ಸಿಚುವೇಶನೇ ಇಲ್ಲ. ಬಟ್ ಪ್ಲ್ಯಾನಿಂಗ್ ಮಾಡಿಕೊಂಡು ಅದನ್ನು ಕಾರ್ಯರೂಪಕ್ಕೆ ತರ್ದನೆ ಹಾಗೇ ಬರೆದಿಟ್ಕೊಂಡಿರ್ತೀವಿ, ಏನೋ ಬರೆದಿಟ್ಕೊಂಡಿರ್ತೀವಿ ಇವತ್ತಿನ ಕೆಲಸ ಮಾಡಬೇಕು ಅಂತ. ಬಟ್ ಅದನ್ನು ನಾವು ಆ್ಯಕ್ಷನ್ ನಾವು ಕೆಲಸನ ಮಾಡೇ ಇರಲ್ಲ, ಸುಮ್ಮನೆ ಹಂಗೆ ಇರುತ್ತೆ. ಆವಾಗ ನಮಗೆ ರಿಸಲ್ಟ್ ಅನ್ನೋದು ಕರೆಕ್ಟಾಗಿ ಸಿಗೋದಿಲ್ಲ. ಈ ರೀತಿ ಒಂದು ಗೋಲ್ ಅನ್ನೋದನ್ನು ಸೆಟ್ ಮಾಡ್ಕೋಬೇಕು. ನಾಳೆ ಏನು ಮಾಡಬೇಕು ನಾನು, ನಾಳೆ ಏನು ಪ್ಲ್ಯಾನಿಂಗ್ ಇದೆ ನಂದು, ಅದ್ರ ಬಗ್ಗೆ ನಾವು ಒಂದು ಬರ್ದು ಲಿಸ್ಟ್ ಮಾಡಿ ಇಟ್ಕೊಂಡಾಗ ನಮಗೆ ಅದು ಲಿಸ್ಟನ್ನು ನೋಡಿದ ತಕ್ಷಣ ಇಲ್ಲ ಸ್ಟಾರ್ಟ್ ಮಾಡಬೇಕು, ಸುಮ್ಮನೆ ಬರ್ದಿದ್ದೀನಲ್ಲ ಅನ್ನೋ ರೀತಿ ಆಗುತ್ತೆ. ಇದು ಸೆಕೆಂಡ್ ಪಾಯಿಂಟು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಫಸ್ಟು ನಿಮ್ಮ ತಲೆಯಲ್ಲಿರುವಂಥ ಕೆಟ್ಟ ವಿಚ ವಿಚಾರಗಳು ಏನೋ ಯೋಚನೆ ಇದೆ ಅಂದರೆ ಹೊರಗಡೆ ತೆಗೆದಾಕಿ. ಇವಾಗ ನಾವು ವಾರಕ್ಕೊಂದ್ಸಲ ಮನೆ ಕ್ಲೀನ್ ಮಾಡ್ತೀವಿ, ಒಂದು ಎಕ್ಸಾಂಪಲ್ ಕೊಡ್ತಿದ್ದೀನಿ ಅಷ್ಟೇ. ಒಂದು ವಾರಕ್ಕೊಂದ್ಸಲ ಮನೆ ಕ್ಲೀನ್ ಮಾಡ್ತಿದ್ದೀವಿ ಅಂದಾಗ, ಮನೆ ಕ್ಲೀನ್ ಮಾಡಬೇಕಾದ್ರೆ ನಮಗೇನು ಉಪಯೋಗ ಇಲ್ಲ, ಅದರಿಂದ ನಮಗೇನು ಯೂಸಸ್ ಇಲ್ಲ ಅಂದಾಗ ತೆಗೆದು ಹೊರಗಡೆ ಹಾಕ್ತೀವಲ್ವ, ಹಳೆ ವಸ್ತುಗಳಾಗಿರ್ಬೋದು, ಈ ರೀತಿ ವಸ್ತುಗಳನ್ನ ತೆಗೆದು ಗುಜ್ರಿಗೆ ಹಾಕ್ತೀವಿ. ಹೊಸ ವಸ್ತುಗಳನ್ನ ಏನೋ ತಗೋತೀವಿ, ಹಳೆ ವಸ್ತುಗಳು ಏನೂ ಉಪಯೋಗ ಇಲ್ಲ ಅಂದಾಗ ತೆಗೆದು ಹೊರಗಡೆ ಹಾಕೋದು ಕಾಮನ್ ಅಲ್ವಾ. ಅದೇ ರೀತಿ ನಮ್ಮ ಮೈಂಡಲ್ಲಿ ಏನಾದರೂ ಕೆಟ್ಟ ಯೋಚನೆಗಳಾಗಿರ್ಬೋದು, ಏನಕ್ಕೂ ಯೂಸ್ ಇಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀವಿ, ಅದರಿಂದ Laziness ಅನ್ನೋದು ಬಂದ್ಬಿಡುತ್ತೆ, ಸೋಂಬೇರಿಗಳಾಗಿದ್ದೀವಿ ಅಂದಾಗ ಅದನ್ನು ತಲೆಯಲ್ಲಿ ಇಟ್ಕೊಂಡು ಏನು ಪ್ರಯೋಜನ? ಯಾವುದೇ ರೀತಿ ಕೆಲಸನ ಮಾಡೋದಕ್ಕಾಗೋದಿಲ್ಲ, ಒಂದು ಕಾನ್ಸಂಟ್ರೇಷನ್ ಅನ್ನೋದನ್ನು ಮಾಡೋದಕ್ಕಾಗೋದಿಲ್ಲ ಅಂದಾಗ ಅದನ್ನು ತಲೆಯಲ್ಲಿ ಇಟ್ಕೊಂಡ್ರು ಕೂಡ ನಮಗೆ ಎಫೆಕ್ಟ್ ಆಗ್ತಿದೆ ಅಂದಾಗ, ಒಂದು ಆ್ಯಕ್ಟಿವ್ ಆಗಿರೋದಕ್ಕೆ ಆಗ್ತಿಲ್ಲ ಅಂದಾಗ ಹೊರಗಡೆ ಹಾಕೋದು ತುಂಬ ಒಳ್ಳೆಯದು. ನಾವು ಯಾವಾಗ ಜಾಸ್ತಿ ವಿಷಯಗಳನ್ನ ತಲೆಯಲ್ಲಿ ಇಟ್ಕೊಂಡು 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 ಬೇಡದೆ ಹೋಗಿರೋ ವಿಚಾರಗಳ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ತೀವಿ, ನಮಗೆ ಹೊಸ ಹೊಸ ವಿಚಾರಗಳನ್ನ ಕಲಿಯೋದಕ್ಕೆ ಇಂಟ್ರೆಸ್ಟ್ ಅನ್ನೋದಾಗೋದಿಲ್ಲ, ನಮ್ಮನ್ನ ಒಂದು ರೀತಿ ತಡೆದು ಬಿಡುತ್ತೆ. ಮುಂದೆ ಏನೇ ಕೆಲಸ ಮಾಡೋದಕ್ಕೆ ಹೋದರೂ ಒಂಥರ ಡಿಸ್ಟರ್ಬೆನ್ಸ್ ಆಗೋದಕ್ಕೆ ಇದು ಆಗ್ಬಿಡುತ್ತೆ. ಆದಷ್ಟು ನಾವು ಒಂದು ತಲೆಯಲ್ಲಿರುವಂಥ ಕೆಟ್ಟ ವಿಚಾರಗಳನ್ನ ತೆಗೆದು ಹೊರಗಡೆ ಹಾಕೋದು ತುಂಬಾ ಇಂಪಾರ್ಟೆಂಟು ಅಂತ ನನಗನ್ಸುತ್ತೆ. ನೆಕ್ಸ್ಟು ಪಾಯಿಂಟ್ ಏನು ಅಂತ ಅಂದರೆ, ಪೋಸ್ಟ್ಪೋನ್ ಮಾಡುವಂಥ ಅಭ್ಯಾಸ, ಬ್ಯಾಲೆನ್ಸ್ ಉಳಿಸ್ಕೊಳ್ಳೋದು. ನಾಳೆ ಮಾಡೋಣ ಬಿಡು, ಅಯ್ಯೋ ಇವತ್ತೇನು ಬೇಡ, ಇವೊಂದು ಸ್ವಲ್ಪ ರೆಸ್ಟ್ ಮಾಡಿಬಿಡೋಣ, ನಾಳೆ ಮಾಡ್ಕೊಳ್ಳೋಣ ಅಂತ ತುಂಬ ಕೆಲಸಗಳನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು. ನಾವು ಯಾವಾಗ ಇವತ್ತಿನ ಕೆಲಸನ ಏನೇ ಇರಲಿ, ಸ್ವಲ್ಪ ರಿಸ್ಕ್ ಆಗ್ಬೋದು ಇವತ್ತು ಮಾಡಲಿಕ್ಕೆ, ಬಟ್ ನಾಳೆ ತುಂಬ ಖುಷಿಯಾಗಿರ್ತೀವಿ. ಬಟ್ ಇವತ್ತು ರಿಸ್ಕ್ ಆಗುತ್ತೆ ಅಂತ ನಾಳೆ ನಾವು ಅದನ್ನು ಪೋಸ್ಟ್ಪೋನ್ ಮಾಡಿದಾಗ ಡಬಲ್ ರಿಸ್ಕ್ ಆಗಿಬಿಡುತ್ತೆ. ಇವತ್ತಿನ ಕೆಲಸನ ನಾಳೆ ಮಾಡ್ಲಿಕ್ಕೆ ಹೋದಾಗ ಇಂಟ್ರೆಸ್ಟ್ ಅನ್ನೋದೇ ಬರೋದಿಲ್ಲ, ಅಯ್ಯೋ ನೆನ್ನೆನೇ ಮಾಡಿಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅನ್ನೋ ರೀತಿ ಥಿಂಕ್ ಮಾಡ್ತೀವಿ. ಆದಷ್ಟು ನಾವು ಬ್ಯಾಲೆನ್ಸ್ ಉಳಿಸ್ಕೊಳ್ಳುವಂಥ ಕೆಟ್ಟ ಅಭ್ಯಾಸನ ಬಿಡಬೇಕು. ಇವಾಗ ನೋಡಿ, ಇವಾಗ ಪ್ರತಿದಿನ ಒಂದು ಸ್ಟೂಡೆಂಟು ಇವಾಗ ಇವತ್ತೇನು ಲೆಸನ್ ಮಾಡಿದ್ದಾರೆ ಅದ್ರ ಬಗ್ಗೆ ನಾವು ಅದನ್ನು ಕ್ವಶನ್ ಆನ್ಸರ್ನ ಇವತ್ತೇ ನಾವು ಸ್ವಲ್ಪ ಕಲ್ತ್ಕೋತೀವಿ ಅಂದಾಗ ಎಕ್ಸಾಮ್ ಬರುವಂಥ ಟೈಮಲ್ಲಿ ತುಂಬ ಈಸಿಯಾಗಿ ಒಂದು ಆ್ಯಕ್ಟಿವ್ ಆಗಿ ಎಕ್ಸಾಮ್ ಬರೀಲಿಕ್ಕೆ ಹೋಗ್ತೀವಲ್ವ, ಅದೇ ನಾವು ಎಲ್ಲನೂ ಬ್ಯಾಲೆನ್ಸ್ ಉಳಿಸ್ಕೊಬಿಟ್ಟು ಎಕ್ಸಾಮ್ ನಾಳೆ ಅನ್ನೋಂಗೆ ಓದೋಕೆ ಹೋದಾಗ ಯಾವುದೇ ರೀತಿ ಇಂಟ್ರೆಸ್ಟ್ ಅನ್ನೋದು ಕೂಡ ಬರೋದಿಲ್ಲ, ನಮಗೆ ಒಂದು ಒಳ್ಳೆಯ ರೀತಿ ಫಲಿತಾಂಶ ಅನ್ನೋದು ಸಿಗೋದಿಲ್ಲ. ಆದಷ್ಟು ನಾವು ಯಾವುದೇ ರೀತಿ ಕೆಲಸನ ನಾಳೆ ಮಾಡ್ಕೋತೀನಿ, ನಾಳಿದ್ದು ಮಾಡ್ಕೋತೀನಿ, ಇವತ್ತು ಸೊ ಇವತ್ತೊಂದು ಸ್ವಲ್ಪ ಹೊತ್ತು ಕುತ್ಕೊಬಿಡ್ತೀನಿ, ಇವತ್ತೊಂದು ಸ್ವಲ್ಪ ಹೊತ್ತು ಫೋನ್ ನೋಡಿಬಿಡ್ತೀನಿ, ಈ ರೀತಿ ನಾವು ಮುಂದೆ ಮುಂದೆ ನಾವು ಅದನ್ನು ತೆಗೆ ಮುಂದೆ ಆಗ್ತಾ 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 ನಮಗೆ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಅನ್ನೋದು ಸಿಗೋದಿಲ್ಲ, ತುಂಬ ಬೇಜಾರು ಅನ್ನೋದು ಆಗಿಬಿಡುತ್ತೆ. ಆದಷ್ಟು ನಾವು ಬ್ಯಾಲೆನ್ಸ್ ಉಳಿಸ್ಕೊಳ್ಳುವಂಥ ಕೆಟ್ಟ ಅಭ್ಯಾಸನ ಮೊದಲು ಬಿಟ್ಟು ನೋಡಿ, ಸೋಂಬೇರಿತನ ಅನ್ನೋದು ಕೂಡ ಹತ್ರನೂ ಬರೋದಿಲ್ಲ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಇಡೀ ದಿನದಲ್ಲಿ ನಿಮ್ಗೆ ಏನು ಇಷ್ಟ ಆಗುತ್ತೋ, ಮ್ಯೂಸಿಕ್ ಕೇಳೋದಕ್ಕೆ ಇಷ್ಟ ಆಗುತ್ತಾ, ಸ್ವಲ್ಪ ಹೊತ್ತು ಟಿ ವಿ ನೋಡೋದಕ್ಕೆ ಇಷ್ಟ ಆಗುತ್ತಾ, ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ಲಿಕ್ಕೆ ಇಷ್ಟ ಆಗುತ್ತಾ, ಒಂದು ಪೇಂಟಿಂಗ್ ಮಾಡ್ಲಿಕ್ಕೆ ಇಷ್ಟ ಆಗುತ್ತಾ, ಏನೋ ಒಂದು ಹತ್ತು ನಿಮಿಷ ಒನ್ ಅವರ್ ನನಗೆ ಈ ಕೆಲಸನ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ, ನಂಗೆ ಇಡೀ ದಿನನ ಒಂದು ಆ್ಯಕ್ಟಿವ್ ಆಗಿ ಕಳಿತೀನಿ, ತುಂಬ ಖುಷಿ ಖುಷಿಯಿಂದ ಕೆಲಸನೂ ಕೂಡ ಸ್ಟಾರ್ಟ್ ಮಾಡ್ಕೋತೀನಿ ಅಂತ ಅಂದರೆ ಅದಕ್ಕೆ ಸ್ವಲ್ಪ ಹೊತ್ತು ಟೈಮ್ ಕೊಟ್ಕೊಳ್ಳಿ. ಇವಾಗ ಟಿ ವಿ ನೋಡೋದು ಕೆಟ್ಟ ಅಭ್ಯಾಸ ಅಂತ ಹೇಳೋದಿಲ್ಲ, ತುಂಬ ಬೇಜಾರಾದಾಗ ಮ್ಯೂಸಿಕ್ ಕೇಳೋದಾಗಿರ್ಬೋದು, ಸ್ವಲ್ಪ ಹೊತ್ತು ಫೋನ್ ನೋಡೋದಾಗಿರ್ಬೋದು, ಇದೆಲ್ಲ ಲೈಫಲ್ಲಿ ಎಲ್ಲರೂ ಮಾಡ್ತಾರೆ. ಎಲ್ಲನೂ ಕಟ್ ಮಾಡಿಬಿಟ್ಟು ನಾವು ಕೆಲಸನೇ ಮಾಡಬೇಕು ಅಂತ ಯಾರೂ ಕೂಡ ಹೇಳೋದಿಲ್ಲ. ನಮ್ಮ ಮೈಂಡು ಸ್ವಲ್ಪ ಫ್ರೆಶ್ ಆಗಬೇಕು ಅಂತ ಅಂದರೆ ಸ್ವಲ್ಪ ಹೊತ್ತು ನೋಡಿದ್ರೆ ನನಗೆ ಖುಷಿ ಸಿಗುತ್ತೆ ಅನ್ನೋ ರೀತಿ ಇದ್ದಾಗ ಆ ಕೆಲಸನ ಸ್ವಲ್ಪ ಹೊತ್ತು ಮಾಡ್ಕೊಳ್ಳಿ, ಸ್ವಲ್ಪ ಹೊತ್ತು ಟೈಮ್ ಕೊಟ್ಕೊಳ್ಳಿ. ಬುಕ್ಸ್ ಓದೋದಾಗಿರ್ಬೋದು, ನಮ್ಮ ಬ್ರೈನ್ ಒಂದು ಸ್ವಲ್ಪ ಫ್ರೆಶ್ ಆಗುತ್ತೆ, ನಮ್ಮ ತಲೆಗೂ ಕೂಡ ಒಂದು ಆ್ಯಕ್ಟಿವ್ ಅನ್ನೋದು ಸಿಗುತ್ತೆ. ಒಂದು ಬುಕ್ಸ್ ಓದ್ತಾ ಇದ್ದರೆ ಏನೋ ಒಂದು ರೀತಿ ರಿಲ್ಯಾಕ್ಸ್ ಅನ್ನೋದು ಸಿಗುತ್ತೆ. ನಿಮಗೇನು ಇಷ್ಟ ಆಗುತ್ತೋ ಅದ್ರ ಕಡೆ ಸ್ವಲ್ಪ ಹೊತ್ತು ಟೈಮ್ನ ಕೊಟ್ಕೊಂಡು ನೋಡಿ, ತುಂಬ ಚೆನ್ನಾಗಿ ನಾವು ಇಡೀ ದಿನನ ಕಳೀಬೋದು. ಈ ರೀತಿ ಸೋಂಬೇರಿತನ ಆಗ್ತಿದೆ. ಆಮೇಲೆ ಇನ್ನೊಂದು ಪಾಯಿಂಟ್ ಹೇಳ್ತೀನಿ, ಒಬ್ಬರನ್ನ ನೋಡಿ ಕಲಿಯೋದನ್ನು ಅಭ್ಯಾಸ ಮಾಡ್ಕೋಬೇಕು. ಒಬ್ಬರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಇವಾಗ ಅಕ್ಕಪಕ್ಕದಲ್ಲಿ ಯಾರಾದರೂ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿರ್ತಾರೆ, ಬೆಳಗ್ಗೆ ಬೇಗ ಎದ್ದು ಕೆಲಸನ ಸ್ಟಾರ್ಟ್ ಮಾಡ್ಕೋತಿದ್ದಾರೆ ಅಂದಾಗ ನಾವು ಕೂಡ ಅದನ್ನೇ ಯೋಚನೆ ಮಾಡ್ತೀವಲ್ವ, ಅವ್ರು ಮಾತ್ರ ಬೇಗ ಎದ್ದೊಳ್ತಿದ್ದಾರೆ, ನಾನು ನನ್ನ ಕೈಲಿ ಯಾಕೆ ಆಗ್ತಿಲ್ಲ, ನಾನು ಕೂಡ ಮಾರ್ನಿಂಗ್ ಟೈಮ್ ಬೇಗ ಎದ್ದು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು ಅನ್ನೋದನ್ನ ಥಿಂಕ್ ಮಾಡೇ ಮಾಡ್ತೀವಿ. ಬಟ್ ಅಕ್ಕಪಕ್ಕದಲ್ಲೇ ಒಂದು ಎಂಟು ಗಂಟೆಗೆ ಎದ್ದು ಲೇಸಿಯಾಗಿದ್ದಾರೆ ಅಂದಾಗ ಅದನ್ನು ನೋಡಿ ಆದಷ್ಟು ಕಲ್ತ್ಕೋಬಾರ್ದು. ನಮಗೇನು ಒಳ್ಳೇದು ಅನಿಸುತ್ತೆ ಅದನ್ನು ಮಾತ್ರ ಕಲ್ತ್ಕೋಬೇಕು. ಒಬ್ಬರು ನೋಡಿ ಒಂದು ಒಳ್ಳೆ ವಿಷಯನ ಕಲಿಯೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಒಂದು ಒಳ್ಳೇದಿದೆ, ಒಂದು ಒಳ್ಳೆ ಪಾಯಿಂಟ್ಸ್ ಇದೆ ಅಂತ ಅಂದಾಗ ಆದಷ್ಟು ಅದನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಒಬ್ಬಂಟಿಯಾಗಿ ಒಬ್ಬರೇ ಕೂತ್ಕೊಳ್ಳೋದಾಗಿರ್ಬೋದು, ಒಬ್ಬರೇ ಇರೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾವು ಯಾವಾಗ ಒಬ್ಬರೇ ಇರ್ತೀವಿ ಅಂತ ಆವಾಗಲೇ ನಮ್ಗೆ ಏನಾದರೂ ಒಂದು ನೆಗೆಟಿವ್ ಥಾಟ್ಸ್ ಆಗಿರ್ಬೋದು, ಸುಮ್ಮನೆ ಯೋಚನೆಗಳು ಸ್ಟಾರ್ಟ್ ಆಗಿಬಿಡುತ್ತೆ. ನಾವು ಯಾವಾಗ ಒಬ್ಬರ ಜೊತೆ ಕಾನ್ವರ್ಸೇಷನ್ ಮಾಡ್ ಮಾತಾಡ್ತಿರ್ತೀವಿ, ಏನೋ ಒಂದು ಮಾತಾಡ್ತಿರ್ತೀವಿ, ಆವಾಗ ನಮ್ಮ ಮೈಂಡು ಕೂಡ ಸ್ವಲ್ಪ ಆ ಯೋಚನೆಯಿಂದ ನಾವು ಬೇರೆ ಕಡೆ ಅದನ್ನು ತಗೊಂಡು ಆ ಕೆಲಸದಲ್ಲಿ ಮುಳುಗಿಸ್ಕೋಬೋದು. ಅವ್ರ ಜೊತೆ ಮಾತಾಡೋದ್ರಲ್ಲಿ ನಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ಕೋಬೋದು. ಆದಷ್ಟು ಒಬ್ಬರೇ ಇರುವಂಥ ಅಭ್ಯಾಸಗಳನ್ನ ಮಾಡ್ಕೋಬೇಡಿ. ಸ್ವಲ್ಪ ಜನಗಳ ಜೊತೆ ಮಿಂಗಲ್ ಆಗೋದಾಗಿರ್ಬೋದು, ಮಾತುಕತೆ ಆಗಿರ್ಬೋದು, ಈ ರೀತಿ ಮಾಡ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯ ಅಭ್ಯಾಸ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಸಹವಾಸ ದೋಷದಿಂದ ಅವರು ಒಬ್ಬರು ಕೆಡ್ತಾರೆ ಅನ್ನೋ ಮಾತಂತೂ ಗಾದೆ ಮಾತು ಇದ್ದೇ ಇದೆ ಅಲ್ವಾ. ಆದಷ್ಟು ಒಂದು ಒಳ್ಳೆ ರೀತಿ ಪ ಪರ್ಸನ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಪಾಸಿಟಿವ್ ಆಗಿರೋ ವ್ಯಕ್ತಿನ ಒಂದು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಒಳ್ಳೆ ರೀತಿ ಪರಿಚಯ ಮಾಡ್ಕೊಳ್ಳೋದಾಗಿರ್ಬೋದು. ಇವಾಗ ಯಾರೋ ಬಂದು ಮಾತಾಡಿಸ್ತಾರೆ ಅಂದಾಗ ಎಲ್ಲರ ಜೊತೆನೂ ಮಾತಾಡಬೇಕು ಅಂತ ಏನು ರೂಲ್ಸ್ ಏನಿಲ್ಲ ಅಲ್ವಾ? ನಮ್ಮ ಮನಸ್ಸಿಗೆ ಅವ್ರು ಒಳ್ಳೆ ವ್ಯಕ್ತಿ ಆಗಿದ್ದಾರೆ, ಅವ್ರು ನೋಡಿ ಏನೋ ಒಂದು ಕಲಿಬೋದು ನಾವು ಅಂದಾಗ ಅಂಥ ವ್ಯಕ್ತಿಗಳನ್ನ ನಾವು ಪರಿಚಯ ಮಾಡಿಕೊಂಡಾಗ ಅವರಿಂದಲೂ ಕೂಡ ನಾವು ಹೊಸ ಹೊಸ ವಿಷಯಗಳನ್ನ ಕಲ್ತ್ಕೋತೀವಿ. ಆದಷ್ಟು ಒಂದು ಫ್ರೆಂಡ್ಶಿಪ್ ಅಂತ ಬಂದಾಗ ಒಂದು ಒಳ್ಳೆ ವ್ಯಕ್ತಿಗಳನ್ನ, ಒಂದು ಪಾಸಿಟಿವ್ ಆಗಿರೋ ವ್ಯಕ್ತಿಗಳನ್ನ ನಾವು ಆದಷ್ಟು ಒಂದು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಾಗಿರ್ಬೋದು, ಒಂದು ಮಾತುಕತೆನ ಮಾತಾಡೋದಾಗಿರ್ಬೋದು, ಈ ರೀತಿ ಮಾಡಿಕೊಂಡ್ರೆ ಒಂದು ಒಳ್ಳೆ ವಿಷಯನೇ ಕಲ್ತಿರ್ತೀವಿ ಅವರಿಂದ, ಒಂದು ಸೋಂಬೇರಿತನ ಅನ್ನೋದು ಕೂಡ ಹೋಗ್ಬಿಡುತ್ತೆ. ಒಂದಿಷ್ಟು ಪಾಯಿಂಟ್ಸ್ಗಳನ್ನ ನೀವು ಚೇಂಜ್ ಮಾಡ್ಕೊಂಡು ನೋಡಿ, ಸೋಂಬೇರಿತನ ಅನ್ನೋದು ಹತ್ರನೂ ಕೂಡ ಬರೋದಿಲ್ಲ. ತುಂಬ ಚೆನ್ನಾಗಿ ನಾವು ಇಡೀ ದಿನನ ಒಂದು ಆ್ಯಕ್ಟಿವ್ ಆಗಿ ಕಲಿ ಕಲಿಯೋದಕ್ಕೂ ಕೂಡ ಇದು ಈಸಿ ಆಗುತ್ತೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಿಮ್ಗೆ ಏನಾದರೂ ಅನಿಸಿದ್ರೆ, ನಿಮ್ಗೆ ಏನಾದರೂ ಕಮೆಂಟ್ ಮಾಡಬೇಕು, ಒಂದು ಒಳ್ಳೆ ರೀತಿಲಿ ಕಮೆಂಟ್ ಮಾಡಬೇಕು, ಈ ವಿಚಾರದ ಬಗ್ಗೆ ನನಗೇನೋ ಒಂದು ಒಳ್ಳೆ ರೀತಿ ಅನಿಸಿದೆ ಅಂತ ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆ ತನಕನೂ ನೋಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.